ಫಲ ಬಿಟ್ಟದ.
ಹಾಂ, ಚೆನ್ನಾಗಿ ಬಿಟ್ಟಿದ್ದಪ್ಪಲ್ಲೇ.
ಚೆನ್ನಾಗಿ
ಮೇಡಮ್, ಆ ಸ್ಕೂಲ್ ಕಾಣ್ತಿರೋದ ಮನೆ, ಮೆಟ್ಲಿಂಗ್ ರೋಡು.
ಮಂಡ್ಯದಿ. ಅವನ
ಕೇಳ್ಕೊಳ್ಳಿ, ನಾನು ಒಂದು 60 ರೂಪಾಯಿ ತರ್ಬೋದು.
ಡಾಂಬರ್ ರೋಡಿಂದ ಬರೀ 100 ಮೀಟ್ರು.
ಒಂದು ಎಕರೆಗಾಗಿ ಒಂದು 5 ಗಿಡ
ನೋಡ್ರಿ, ಅಲ್ಲಿ ವೆಹಿಕಲ್ ಹೋಗ್ತಾ ಇದೆ.
4 ಗಿಡ ನಂಗೊಂದು
ಇದೇ ಮೇಡಮ್ ಜಾಗ, 24 ಗುಂಟೆ.
ಹೋಗ್ಬೇಕಾದ್ರೆ ಹೋಗಿ.
ಒಳ್ಳೆ ಸ್ಕ್ವೇರ್ ಆಗಿದೆ ಮೇಡಮ್ ಜಾಗ, 24 ಗುಂಟೆ. ಹಳ್ಳಿಕೆರೆ ಉಂಡಿ ಹತ್ರ ಮೇಡಮ್, ತಗಡೂರ್ಗೆ ಹೋಗೋ ರೋಡು. ಇನ್ನು ನಮಗೆ ನಿಯರ ಸಿಗುತ್ತೆ ನೋಡಿ. ರೆಡ್ ಸಾಯಲ್ಲು. ಅಕ್ಕಪಕ್ಕ ಎಲ್ಲ ತೋಟ ಮಾಡಿದ್ದಾರೆ ನೋಡಿ, ಬ್ಯಾಕ್ ಸೈಡೆಲ್ಲ ತೋಟ ಇದೆ. ತೋಟ ಮಾಡೋಕ್ಕೆ A1 ಜಾಗ. ಈ ಜಮೀನು ಬಿಟ್ಟರೆ ಪಕ್ಕದ್ದೇ ಡಾಂಬರ್ ರೋಡು. ಈ ಜಮೀನು ಬಿಟ್ಟು ಪಕ್ಕದ್ದೇ ಡಾಂಬರ್ ರೋಡು. ಒಬ್ಳು ಮನೆ ಕಾಣ್ತೈತಲ್ಲ ಸ್ಕೂಲು, ಅದೇ ಡಾಂಬರ್ ರೋಡು. ಈ ಜಮೀನು ಬಿಟ್ಟು ಪಕ್ಕದ ಜಮೀನು 24 ಗುಂಟೆ. ಇದು ಮೆಟ್ಲಿಂಗ್ ರೋಡ್, ಇದು 30 ಫೀಟ್ ರೋಡು. 33 ಅಡಿ ರೋಡ್ ಬರುತ್ತೆ ಮೇಡಮ್. 30 ಫೀಟಿಗೆ ಜಾಸ್ತಿ ಬರುತ್ತೆ. ಹಾಂ, 30 ಫೀಟ್ ಅಂದ್ಕೊಳ್ಳಿ.
ಮೇನ್ ರೋಡಿನ ಒಂದು 20 ಅಡಿ, 20 ಮೀಟ್ರು.